ಡಿಕೆ ಸುರೇಶ್ ಅವರು ಜನಪ್ರಿಯ ಬೆಂಗಳೂರು ಗ್ರಾಮಾಂತರ ಸಂಸದರಾಗಿ 3 ಬಾರಿ ಆಯ್ಕೆಯಾಗಿ ಕೆಲಸವನ್ನು ನಿರಂತರವಾಗಿ ಕೆಲಸ ಮಾಡಿಕೊಂಡು ಬರ್ತಾ ಇದ್ದಾರೆ ಅವರು. ಪ್ರತಿ ಹಳ್ಳಿ ಹಳ್ಳಿ ಗ್ರಾಮಗಳಿಗೂ ಮತ್ತೆ ಈ ಬೆಂಗಳೂರು ಮಹಾನಗರ ಪಾಲಿಕೆ ವಾರ್ಡ್ ಮಟ್ಟದಲ್ಲಿ ಪ್ರತಿ ವಾರ್ಡು, ಪ್ರತಿ ರಸ್ತೆಗಳು, ಇಂಥ ವಾರ್ಡು ಇಂಥ ರಸ್ತೆಗಳು ಗೊತ್ತಿಲ್ಲ ಅಂತಾನೆ ಇಲ್ಲ ಅವ್ರಿಗೆ. ಕೆಲಸ ಮಾಡಿಕೊಂಡು ಬರ್ತಾ ಇದ್ದಾರೆ. ಈಗಾಗಲೇ ಕರ್ನಾಟಕದಲ್ಲಿ ಏನು 24, 25ಕ್ಕಿಂತ ಹೆಚ್ಚು ಬಿಜೆಪಿ ಸಂಸದರು ಗೆದ್ದು ಯಾವೊಬ್ಬರು ಸಂಸದರು ಏನು ಕೆಲಸ ಮಾಡ್ತಾ ಇಲ್ಲ ಅವರು ರಾಜ್ಯದ ಪರವಾಗಿ, ಕರ್ನಾಟಕ ರಾಜ್ಯದ ಪರವಾಗಿ ಏನು ಮಾತಾಡ್ತಾನೆ ಇಲ್ಲ, ಏನು ಕೆಲಸನೇ ಮಾಡ್ತಾ ಇಲ್ಲ. ನಮ್ಮ ಬೆಂಗಳೂರು ಗ್ರಾಮಾಂತರ ಜನಪ್ರಿಯ ಸಂಸದರಾದ ಡಿಕೆ ಸುರೇಶ್ ಅಣ್ಣವರು ಪ್ರತಿದಿನ ಪ್ರತಿ ಕ್ಷೇತ್ರದಲ್ಲಿ, ವಾರ್ಡ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ ಅವರು. ಈ ದಿನ ನಮ್ಮ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ವಾರ್ಡ್ ನಂಬರ್ 42ರಲ್ಲಿ ಮತಯಾಚನೆ ಮಾಡಲು ಬಂದಂಥ ಸಮಯದಲ್ಲಿ ಮತದಾರ ಬಂಧುಗಳು ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಬೆಂಬಲವನ್ನು ಸೂಚಿಸಿದ್ದಾರೆ.
ಡಿಕೆ ಸುರೇಶ್ ರವರಿಗೆ ಮತ ಎಂತಕ್ಕೆ ನೀಡಬೇಕು ಮತದಾರರು ಈ ಬಾರಿ?
ಈಗಾಗಲೇ ಅವರು ಸಂಸದರಾಗಿ 3 ಬಾರಿ ಆಯ್ಕೆಯಾಗಿ ನಿರಂತರವಾಗಿ ಜನಗಳ ಸೇವೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಅವ್ರ ಮತನೇ ಕೇಳಂಗಿಲ್ಲ, ಜನಗಳ ಬಾಯಿನಲ್ಲೇ ಹಚ್ಚ ಹಸಿರಾಗಿ ಉಳಿದಿದ್ದಾರೆ. ಡಿಕೆ ಸುರೇಶ್ ಅಣ್ಣವರು ಅಂತಂದ್ರೆ ಪ್ರತಿಯೊಂದು ಹೆಣ್ಮಕ್ಳಿಗೂ ಎಲ್ರಿಗೂ ಜನಸಾಮಾನ್ಯರಿಗೂ ಒಂದು ತರಕಾರಿ ಮಾರೋರಿಂದ ಹಿಡಿದು ಒಂದು ಹಣ್ಣು ಮಾರೋರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಮನೆ ಮನೆ ಮಾತಾಗಿ ಇದ್ದಾರೆ ಅವರು.
ಸರ್, ಈ ಬಾರಿ ಏನಾಗಿದೆ ಅಂದ್ರೆ ಲೋಕಸಭಾ ಕದನದಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಆಗಿದೆ. ಡಿಕೆ ಸುರೇಶ್ ರವರನ್ನ ಸೋಲಿಸಲೇಬೇಕು ಅಂತ ನಡೀತಿದೆ ಈ ಬೆಂಗಳೂರು ಗ್ರಾಮಾಂತರದಲ್ಲಿ.
ಇದು ಯಾವುದೂ ನಡೆಯಲ್ಲ ಅಂತ ಹೇಳಿ ನನ್ನ ಭಾವನೆ. ಅವ್ರು ಎಷ್ಟೇ ಏನೇ ಪ್ರಯತ್ನ ಪಟ್ಟರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಡಿಕೆ ಸುರೇಶ್ ಅಣ್ಣವ್ರನ್ನ ಸೋಲ್ಸೋಕ್ಕಾಗೋದೇ ಇಲ್ಲ. ಅವರು ಮತ್ತೊಮ್ಮೆ 4ನೇ ಬಾರಿ ಗೆಲುವನ್ನು ಸಾಧಿಸ್ತಾರೆ. ಅದರಲ್ಲೂ 3 ಲಕ್ಷ ಹೆಚ್ಚಿನ ಮತಗಳಿಂದ ಅವರು ಜಯಭೇರಿ ಬಾರಿಸ್ತಾರೆ ಅಂತೇಳಿ ನನ್ನ ಭಾವನೆ.